ಹ್ಮ್.
ನೋಡಿ, ಈ ಕಡೆ ಭಾಗದ ಭೂಮಿಗಳು ಬಹಳ ಒಳ್ಳೆ ಭೂಮಿಗಳು ಸರ್ ಇವು.
ಹಾ ಸರ್, ನಮ್ಮಲ್ಲಿ ಏನ್ರಿ ಕಪ್ಪು ಮತ್ತು
ಈ ಮಸಾರಿ ಕೆಂಪು ಭೂಮಿ, ಮಸಾರಿ ಅಲ್ಲ, ವಿಶೇಷವಾಗಿ ಈ ನಮ್ಮ ಕುಷ್ಟಗಿ ತಾಲೂಕಿನಾಗ ಸ್ವಲ್ಪ ಅತಿ ಹೆಚ್ಚು ಮಸಾರಿ ಭೂಮಿಗಳೇ.
ಕೆಂಪು ಭೂಮಿ ಎರಡು ಕಾಣ ಸಿಗ್ತಾವ್ರಿ. ಯಾಕ್ರಿ? ಹ್ಮ್ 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 ಹ್ಮ್
ಸ್ವಲ್ಪ ಹನುಮನಾಳ್ ಭಾಗ, ಯರಿಗೋನಾಳು, ಹುಲ್ಗೇರಿ ಭಾಗದಾಗ ಮಾತ್ರ ಎರಿ ಭೂಮಿಗಳು ರೀ.
ಹ್ಮ್ ಹ್ಮ್
ಈ ಕಡೆ ಎಲ್ಲ ಏನು ಕೆಳಭಾಗದ ಏನದ, ಆಮೇಲೆ ಅದಾದ್ಮೇಲೆ ಕುಷ್ಟಗಿ ಕೆಳಭಾಗದಾಗನು ಎರಿ ಮತ್ತು ಮಸಾರಿ ಎರಡೂ ಕೂಡ ನಮ್ಮ ತಾಲೂಕಲ್ಲಿ, ಕುಷ್ಟಗಿ ತಾಲೂಕಲ್ಲಿ.
ಹ್ಮ್ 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 ಓಕೆ, ಇವತ್ತು ರೈತನ ಬದುಕು ಬಹಳ ಅಳಿವಿನಲ್ಲಿ ಐತಿ. ಏನ್ ಅಲ್ಲ, ಏನ್ ಬೆಳೆದ್ರು ಕೂಡ ಆತನಿಗ ಯಾರು ಕೂಡ ಸಪೋರ್ಟ್ ಮಾಡ್ಲಿಲ್ಲ. ಅಂತದ್ರೊಳಗ ನೀವು ಅವ್ರಿಗೆ ಒಂದು ಒಳ್ಳೆ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಕತ್ತೀರಿ. ಅದ್ರ ಜೊತೆಗೆ ಒಬ್ಬ ರೈತರನ್ನು ಕೂಡ ಪರಿಚಯ ಮಾಡಿಸ್ತೀನಿ ಅಂದ್ರಿ. ಆ ರೈತರನ್ನ ಭೇಟಿ ಆಗನ್ರಿ ಇವತ್ತು.
ನಮಸ್ಕಾರ ರೀ. ನಮಸ್ಕಾರ, ಆರಾಮಿದ್ದೀರಿ?
ಆರಾಮದೀನಿ ರೀ.
ಕೊಡಿ ಕೊಡಿ.
ನಮಸ್ಕಾರ ರೀ.
ನಮಸ್ತೆ ಸರ್.
ನಾವು ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ ಇಂದ ಬಂದಿದ್ದೀವಿ.
ಹಾಂ,
ಸಾಹೇಬ್ರು ನಿಮ್ಮನ್ನ ಭೇಟಿ ಮಾಡ್ಸಕ್ಕಂತನ ಬಂದ್ರು, ಬಹಳ ಸಂತೋಷ.
ಆಯ್ತು.
ನಿಮ್ ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ಮಲ್ಲಿಕಾರ್ಜುನ್ ಮಾಸಾನ್ ಅಂತ.
ಹಾ
ನಾವು ಇಲ್ಕಲ್ದವ್ರು ಮೂಲ.
ಹಾ ಇಳಕಲ್ದವ್ರು.
ಇಲ್ಕಲ್ದವರು,
ಹಾ, ಬಾಗಲಕೋಟೆ ಡಿಸ್ಟಿಕ್, ಹುನಗುಂದ ತಾಲೂಕು, ಇಳಕಲ್ಲು.
ಬಾಗಲಕೋಟೆ ಡಿಸ್ಟಿಕ್, ಒಂದು ತಾಲೂಕು ಇಳಕಲ್.
ಹಾ, ಇವತ್ತು ನಿಮ್ ತೋಟಕ್ಕ ಬಂದೀವಿ, ವಿಶೇಷ ವ್ಯಕ್ತಿಗಳು ಅಂತ ಹೇಳಿದ್ರು.
ಹೇಳಿ ಸರ್. ಹೌದು ರೀ,
ಅದಕ್ಕ ನೀವು ಎಷ್ಟು ವರ್ಷದಿಂದ ಕೃಷಿ ಕ್ಷೇತ್ರದಲ್ಲಿ ತೊಡ್ಕೊಂಡಿರಿ?
6 ವರ್ಷ ಐತ್ರಿ.
6 ವರ್ಷ. ಮೊದಲು ಏನ್ ಮಾಡ್ತಿದ್ರಿ?
ಮೊದಲು ಇಳಕಲ್ ಸೀರೆ ರೆಡಿ ಮಾಡ್ತಿದ್ವಿ ರೀ ಸರ್.
ಸೀರೆ ನೇಯೋರು, ನೇಕಾರರು.
ಸೀರೆನೇ ನೇಕಾರ ನಾವು.
ಹಾ, ನೇಕಾರರನ್ನು ಬದುಕು ಹೊರಟು ಹೋಗಿ ಈಗ ರೈತನ ಬದುಕಾಗೈತಿ.
ಅಂದರೆ ಹುಟ್ಟಿದಲ್ಲಿಂದ ರೈತರಲ್ಲ ನಾನು, ನಡ್ಬರ್ಕ ರೈತ ಆಗದೀನಿ.
ಹಾ ಹಾ ಆದ್ರ ಒಂದ್ ಸಂತೋಷ ರೀ ರೈತರಿಗೆ. ಈಗ ದುಡ್ಯಾರಿಲ್ಲ, ನಾ ರೈತ ಹಾಕಿನ ಅನ್ನೋರಿಲ್ಲ, ಎಲ್ಲರೂ ಇಂಜಿನಿಯರ್ ಹಾಕಿನಿ ಇನ್ನೇನೋ ಹಾಕಿನಿ ಅನ್ನೋರು ಅದಾರ. ಅಂತವ್ರೊಳಗ್ ನೀವು ರೈತ ಹಾಕಿನಂತ ಬಂದಿರಲ್ಲ, ಅದೇ ಖುಷಿ ವಿಚಾರ.
ನನಗೆ ಭೂಮಿ ಮೇಲೆ ಭಾಳ ಆಸಕ್ತಿ ರೀ. ನಾನು ಗಿಡ ಗಂಟೆ ಬೆಳೆಸಬೇಕು.
ಯಾಕೆಪ್ಪ ಅಷ್ಟ್ ಯಾಕೆ ಆಸಕ್ತಿ ಬಂತ?
ಹೌದು ರೀ, ಇದ್ರ ಮೇಲೆ ಆಸಕ್ತಿ ಬಂದೈತಿ. ಈಗ ಇದೇ ಜಾಸ್ತಿ ಮಾಡ್ತೀನಿ ನಾನು.
ಎದಕ್ಕಂತ?
ಇದ್ರಲಿಂದ ನನಗೆ ಆರೋಗ್ಯ ಚಲೋ ಇರ್ತದೆ ಮೊದಲನೇದು.
ಹಾ, ಓಹೋ ಹ್ಮ್
ಇಲ್ಲಿ ಶ್ರಮ ಅಲ್ಲಿ ಮನ್ಯಾಗ ನಾವು ಕುಂತ್ರಂದ್ರೆ ಫ್ಯಾನ್ ಹಚ್ಕೊಂಡು ಕುಂತಿರ್ತೀವಿ, ಮೈಕೈ ಬ್ಯಾನಿ ಅದು ಇದು.
ಹ್ಮ್
ಇಲ್ಲಿ ಏನಿರೋದಿಲ್ಲ, ಸ್ವಚ್ಛ ವಾತಾವರಣ.
ಹ್ಮ್ ನಿಮ್ಮ ಹೊಲ ತೋರಿಸ್ತೀರಿ ನಮ್ಗೆ ಜೊತೆಗೆ?
ತೋರಿಸ್ತೀನಿ ಬರ್ರಿ.
ಹಾ, ಹೇಳ್ರಿ.
ಈಗ ನನಗೆ ಶುಗರ್ ಇದ್ದಿದ್ರಿ, ಶುಗರು ಇತ್ತು ಸರ.
ಶುಗರ್ ಇತ್ತು. ಹ್ಮ್.
ಶುಗರ್ ತೋರಿಸಿ 1 ವರ್ಷ ಮೇಲೆ ಆಯ್ತು. ಮಕ್ಕಳು ತೋರಿಸ್ಕೊಂತಾರೆ, ನಾನು ತೋರಿಸ್ಕೊಂಡು ಹೋಗಲಿಲ್ಲ. ಇಲ್ಲೇನಕ್ಕೆ ನಾನು ಕೆಲಸ ಮಾಡ್ತೀನಿ, ನನ್ನ ಶುಗರೇ ಇಲ್ಲ, ಶುಗರೇ ಇಲ್ಲ
ಇಲ್ಲ,
ಕಂಟ್ರೋಲ್ ಬಂದೈತಿ.
ನನಗೆ. ಆ ಕಂಟ್ರೋಲ್ ತೋರಿಸ್ಕೊಳಂಗಿಲ್ಲ.
ಬಿಸಿಲಿಗೆ ಹೋಗ್ತೀವಿ ಅದು
ಹಾ
ಹೆಂಗ್ ಕೆಲಸ ಮಾಡ್ತೀನಿ ಹಂಗ ಚೈತನ್ಯ ಬರ್ತದೆ ಇಲ್ಲಿ.
ಇಲ್ಲಿ.
ಹಾ, ಮತ್ತು ಬೇಸರ ಅನ್ನೋದು ಇರೋದಿಲ್ಲ, ಬೇಸರ ಕಡಿಮೆ.
ಹಾ ಹಾ ಹಾ.
ಹ್ಮ್.
ಅದೇ ಮನೆಗಿದ್ರೆ ಬ್ಯಾನಿನ ಗಾಳಿಗೆ ಮೈಯೆಲ್ಲ ಬ್ಯಾನಿ ಬೇಸರ ಆಗ್ಬಿಡ್ತದೆ.
ನೋಡ್ರಿ, ಈಗ ಸದ್ಯಕ್ಕೆ ನಿಮ್ಮ ಹೊಲದೊಳಗ ಈಗ 8 ಎಕರೆ ಏನ್ ತಗೊಂಡು ಮಾಡಿರೋದ, ಇದು ನಿಮ್ ಸ್ವಂತ ಹೊಲನ?
ಹ್ಞೂ ರೀ. ಇಲ್ಲ, ಖರೀದಿ ಮಾಡ್ಕೊಂಡು ಸ್ವಂತ ನಾವು ಮಾಡಿದ್ರಿ ಸರ್.
ಅಲ್ಲ, ಹ್ಮ್ ಹ್ಮ್
ಹೊರ ಹೊಲ ತಗೊಂಡಿದ್ದಿದ್ದು, ಖರೀದಿ ಮಾಡಿದ್ದೀನಿ.
ಖರೀದಿ ಮಾಡಿದ್ರಿ.
ಈ ದುಡಿಬೇಕಂತನ ಇದನ್ನ ಹೊಲ ಖರೀದಿ ಮಾಡಿದ್ರಿ.
ದುಡಿಬೇಕು ಅಂತಾನೆ ಬಂದಿದ್ದು. ನಾನು ನನ್ನ ಮಗ ಇಬ್ಬರು ಕೂಡಿ ಮಾಡ್ತೀವಿ ಇದನ್ನ.
ಹ್ಮ್ ಹ್ಮ್
ಬಂದ ಮೇಲೆ ಅಲ್ಲಿ 2 ಬೋರ್ ಆಗಿಸಿ ನೀರು ಬಿತ್ತು.
ಹ್ಮ್.
ಮತ್ತು ನಾವು ಬಾಗಲಕೋಟೆ ವಿಜ್ಞಾನ ಕೇಂದ್ರದಾಗ ಹೋಗಿ ಅಲ್ಲಿ ಆ ನೀರು ತಗೊಂಡೋದೆ.
ವಿಜ್ಞಾನ
ಅವರು ಏನು ಬರೋದಿಲ್ಲ, ಇದ್ರೊಳಗೆ ಬೆಳೆಯಂಗಿಲ್ಲ, ಒಂದು ಬೋರ್ ಆದ್ರೆ ಪೂರಾ ಮುಚ್ಚಿಬಿಟ್ರು ಅಂತ ಹೇಳಿದ್ರು ಅವರು. ಆದರೆ ನಾನೇನು ಸೋಲಿಲ್ಲ, ಪ್ರಯತ್ನ ಮಾಡಿದೆ, ಅದು ಫಲ ರೀ. ನಾನು ಕಂಪ್ಲೀಟ್ ಸಾವಯವ ಪದ್ಧತಿ ಮಾಡ್ತೀನಿ. ಯಾವ್ದಾರೆ ಗಿಡಕ್ಕೆ ಭಾಳ ರೋಗ ಬಂತು, ಕಜ್ಜಿ ಅಂತ ರೋಗ ಒಂದೇ ಬರ್ತದೆ ಯಾವಾಗಾರೊಮ್ಮೆ, ಅವಾಗ ನಾನು ಕೆಮಿಕಲ್ ಬಳಸ್ತೀನಿ ರೀ.
ಬೇರೆ ಸಮಯದಲ್ಲಿ ಒಟ್ಟ ಬೆಳೆಯಲ್ಲ.
ಬೇರೆ ಸಮಯದಲ್ಲಿ ಬಳಸಂಗಿಲ್ಲ.
ಅಲ್ರಿ ಇವ್ರೆ ಮಲ್ಲಿಕಾರ್ಜುನ್ ಅವ್ರೆ, ಈಗ ನಿಮ್ಗೆ ವಯಸ್ಸೆಷ್ಟು?
ಹ್ಞೂ ರೀ. 65 ರೀ ಸರ್ ರನ್ನಿಂಗ್.
65 ವಯಸ್ಸು.
ಹೌದು ರೀ,
65 ವಯಸ್ಸಿಗೆ ಈಗ ಕೃಷಿ ಒಳಗೆ ತೊಡ್ಕೊಂಡಿರಿ.
ಹೌದು ರೀ.
ಈಗ ಮೊದಲು ಹಚ್ಚಿರೋ ಬೆಳೆ ಯಾವ್ದ್ರಿ ಇಲ್ಲಿ ನಿಮ್ಮಲ್ಲಿ?
ಮೊದಲು ಹಚ್ಚಿದ್ದು ನಾನು ಇದು ನುಗ್ಗಿಕಾಯಿ ರೀ.
ನುಗ್ಗೆಕಾಯಿ.
ಅದು ODC 3 ಅಂತ ನಮ್ಮ ಮೂರಿ ಮನೆ ಸರ್, ನಾವು ಒಂದಿಷ್ಟು ರೈತರು ಹೋಗಿ ಅಲ್ಲಿ ಕನ್ಯಾಕುಮಾರಿಲಿಂದ ತಂದಿದ್ರಿ.
ಹಾ ಹಾ. ಆ ಸಸಿ ಕನ್ಯಾಕುಮಾರಿಂದ ತಂದಿದ್ದು.
ಇಲ್ಲಿ ಬೀಜ ರೀ, ಇಲ್ಲಿ ಅಲ್ಲಿ ಗಿಡ ಅದಾವ್ರಿ ಸರ್, ಹೋಗಮ್ರಿ ಬರ್ರಿ.
ಎಲ್ಲಿದಾವ ಅವು ಗಿಡ? ಎಲ್ಲಿದಾವ? ಹೋಗಣ್ರಿ ಅಲ್ಲಿ, ಅಲ್ಲೇ ಹೋಗೋಣ ಅಲ್ಲಿ.
ಈಗ ಅದು ನಾವು 8 ಬೈ 8 ಮಾಡಿದ್ದೀವಿ ರೀ ನುಗ್ಗಿ.
ಯಾವ್ದೋ ನುಗ್ಗೆವೆ.
ಈ ಸಾಲು ಏನಾದ 10 ಫೂಟ್ ಬಿಟ್ಟಿದ್ದೀವಿ.
ಹ್ಮ್ 10 ಫುಟ್ ಬಿಟ್ರಿ.
ಅದು ಬೀಜ ನಾವು ಕನ್ಯಾಕುಮಾರಿಲಿಂದ ನಮ್ಮ ಮೂಲಿ ಮನೆ ಸರು ನಾವು ಹೋಗಿ ತಂದಿದ್ದೀವಿ.
ಹ್ಮ್ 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 ಹ್ಮ್
ಹಚ್ಚಿದ್ದೀನಿ ರೀ ಇಲ್ಲಿ, ಚಲೋ ಬಂತು. 3800 ಗಿಡ ಹಚ್ಚಿದ್ದೀನಿ ರೀ.
ಹಾ, ಇಲ್ಲೈತಲ್ಲ ಇದೆ.
ಇದೆ ರೀ.
ಹಾ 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 ಈ ಕಡೆ ಬರ್ರಿ, ಇಲ್ಲಿ ಬರ್ರಿ.
ನಮ್ಮ ಕ್ಲೈಮೇಟ್ಗೆ ಬರೋದಿಲ್ಲ ರೀ ಇದು,
ಇದು ನಮ್ ಕ್ಲೈಮೇಟಿಗೆ ಬರಲ್ಲ ನಮ್ಮ.
ಬರೋದಿಲ್ಲ ಇದು.
ಹಾ.
ತಂಪು ಇರಬಾರ್ದು ಇದಕ್ಕೆ, ಸೆಕೆ ಇರಬೇಕು. ಬಳ್ಳಾರಿ ಆಯಿತು, ರಾಯಚೂರು ಆಯಿತು, ಗುಲ್ಬರ್ಗ ಆಯಿತು, ಸೆಕೆ ಪ್ರದೇಶ ಇರಬೇಕು.
ಹ್ಮ್. ಹ್ಮ್ ಹ್ಮ್
ಇಳುವರಿ ಚಲೋ ಬರ್ತದೆ. ಈಗ ಏನು ಮಾಡಿದ್ರು 3 ದಿವಸ ಏನಾರು ಮಾಡ ಬಿತ್ತು, ಇದು ಕಾಪು ಏನಾದ್ರು ಪೂರ್ತಿ ಉದುರಿ ಬಿಡ್ತದೆ.
ಹ್ಮ್.
ಇದು ಉದುರೇ ಬಿಡ್ತದೆ.
ಕುದುರೆ ಬಿಡ್ತಾನ. ಹ್ಮ್.
ಎಲ್ಲ ಗಿಡನ ತೆಗೆದು ಮೊದಲೇ ಲಿಂಬೆಹಣ್ಣು ಹಚ್ಚಿದ್ದೀನಿ ಆ ಸಾಲಿನಾಗ.
ಹ್ಮ್.
ಆ ಲಿಂಬೆಹಣ್ಣು ಅಷ್ಟೇ ಉಳಿಸೀನಿ, ಒಂದಿಷ್ಟು ಗಿಡ ಅಷ್ಟೇ ಉಳಿಸೀನಿ ನಾನು.
ಸರಿ.
ಹ್ಞೂ ರೀ.
ಹ್ಮ್ ಹ್ಮ್. ಅದರಿಂದ ನಿಮ್ಗ ಇಳುವರಿ ಬಂತ?
ಇಳುವರಿ ಬರಲಿಲ್ಲ.
ಹ್ಮ್
ಇಳುವರಿ ಬಿಸಿಲು ಕಾಲ ಇಳುವರಿ ಬಂತಂದ್ರೆ 500 ರೂಪಾಯಿ ಕ್ವಿಂಟಲ್ ಹೋಗ್ತದೆ.
ಹ್ಮ್
ಒಂದು ಲೇಬರ್ ಕೂಲಿ ಕೊಡೋದಾಗಂಗಿಲ್ಲ ನಮ್ಗೆ, ಲಾಸ್ ಆಗಿದೆ ಅದ್ರೊಳಗೆ.
ಹಾ ಹಾ. ಅದ್ರಾಗ ಲಾಸ್ ಆಯ್ತಾ ಲಾಭ ಆಯ್ತಾ? ನೆಕ್ಸ್ಟ್ ಏನ್ ಮಾಡಿದ್ರಿ ಹಂಗಾರ?
ಈ ಲಿಂಬೆಹಣ್ಣು ಹಚ್ಚಿದ್ದೀನಿ ರೀ.
ಲಿಂಬೆಹಣ್ಣು ಹಚ್ಚಿದ್ರಿ.
ಲಿಂಬೆಹಣ್ಣು ಸುತ್ತುವರ ತೆಂಗಿನ ಮರ ಹಚ್ಚಿನಿ.
ಹ್ಮ್. ಈಗ ನಿಮ್ ಕೈ ಹಿಡಿದ ಬೆಳೆಯ ಯಾವ್ದು?
ಇದೇ ಲಿಂಬೆಹಣ್ಣು ರೀ. ಮುಂದಿನ ವರ್ಷಲಿಂದ ಸ್ಟಾರ್ಟ್ ಆಗ್ತದೆ. ಈ ವರ್ಷ ನಾನು ಟ್ರೈ ಮಾಡೀನಿ, ಏನೋ ಕ್ಲೈಮೇಟ್ ಬರೋಬ್ಬರಿ ಇಲ್ಲ, ಹಿಂಗಾಗಿ ಬರಲಿಲ್ಲ.
ಹ್ಮ್.
ಮುಂದಿನ ವರ್ಷ ಆದ್ರೆ ಕಾಣ್ತೀನಿ ನಾನು.
ಹ್ಮ್ ಹ್ಮ್
ಈ 930 ಗಿಡ ಇರೋದ್ರಿ. ಇದು 6 ವರ್ಷಲಿಂದ ಮಾಡಾಕತ್ತೀನಿ.
ಈಗ 6 ವರ್ಷದಿಂದ ಕೆಲಸ ಮಾಡಕ್ ಶುರು ಮಾಡಿರಿ.
ಹೌದ್ರಿ ಹೌದ್ರಿ.
ಈ ನಿಂಬೆ ಗಿಡ ಎಷ್ಟು ವರ್ಷದ ಅದ ರೀ?
ಇವು 5ನೇ ವರ್ಷ ರನ್ನಿಂಗ್ ರೀ. ಇನ್ನೊಂದ್ರಿ ಶುಗರ್ ಇತ್ತು ರೀ ನನಗೆ.
ಮಾತಾಡ. ಶುಗರ್ ಐತಿ ಅಜ್ಜ?
ಶುಗರ್ ಇತ್ತು. ಯಾವಾಗ ಹೊಲದಾಗ ಕೆಲಸ ಮಾಡಾಕತ್ತೀನಿ ಯಾವಾಗಲಿಂತ ನನಗೆ ಶುಗರ್ ಇಲ್ಲ. ಶುಗರ್ ತೋರಿಸ್ಕೊಳಕೂ ಹೋಗಂಗಿಲ್ಲ. ಯಾಕಂದ್ರೆ ಶುಗರ್ದವ್ರಿಗೆ ಆಗ್ಲೇ ಗೊತ್ತಾಗ್ಬಿಡ್ತದ್ರಿ. ಯಾಕಂದ್ರೆ ಶುಗರ್ ಇತ್ತಂದ್ರೆ ಮೈ ಎಲ್ಲ ಸುಸ್ತು, ಮೈಯಾಗ ಶಕ್ತಿ ಇರೋದಿಲ್ಲ.
ಶುಗರ್ ಬಂತಂದ್ರ ಹಂಗಾಗತ್ತ?
ಆಗುತ್ತೆ, ಜಾಸ್ತಿ ಆದ್ರೆ ಗೊತ್ತಾಗ್ತದ.
ಏನೇನಾಗತ್ತ ಹಂಗ?
ಮೈಯಾಗ ಶಕ್ತಿ ಇರೋದಿಲ್ಲ ರೀ. ಒಂದು ಪ್ಯಾಂಟನ್ ಹತ್ತದಂದ್ರೆ ಆಗಂಗಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಬಂದ್ಮೇಲೆ ನಾನು ಗೋಳಿ ಸುಮ್ಮನೆ ನೇಮಕ ಹಾಕೊಂಡು ಮನ್ಸಿಗೆ ಶಾಂತಿ ಸಲುವಾಗಿ.
ಹ್ಮ್ ಹ್ಮ್
ಆದರೆ ನಾನು ಈ ಒಂದು ವರ್ಷ ಮೇಲೆ ಆಯ್ತು, ನಾನು ಡಾಕ್ಟರ್ಗೆ ತೋರಿಸಿಲ್ಲ,
ಹ್ಮ್ ಅದ್ ಚೆಕ್ ಮಾಡ್ಸಕ್ ಹೋಗಿಲ್ಲ.
ಚೆಕ್ ಮಾಡ್ಸಕ್ ಹೋಗಿಲ್ಲ. ಆರಾಮ ಅದೀನಿ. ಇಲ್ಲಿ ದೇವ್ರು ಬರ್ತದ, ಕೆಲಸ ಮಾಡ್ತೀವಿ. ಶುಗರ್ ಎಲ್ಲಿ ತಿರ್ತದ್ರಿ, ಹೋಗ್ಬಿಟ್ಟದದು.
ಹೊಲ್ದಾಗ ದುಡಿಯೋದಕ್ಕೆ ಅದು ಹೋಗ್ಬಿಟ್ಟತ್ತ ಅದು.
ಇಲ್ಲಿನ ಪ್ರಕೃತಿ ವಾತಾವರಣ ನೇಚರಲು.
ನಿಜ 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 ನೋಡ್ರಿ ಸರ, ಎಂತ ಮಾತಿದ ಅಲ್ಲ. ಈಗ ಹೊಲದೊಳಗ ನಾವ್ ಬೆವರ್ ಸುರ್ಸಿ ದುಡಿದೀವಪ್ಪ ಅಂದ್ರ ಯಾಕ ಕಾಯಿಲೆ ಇರಲ್ಲ.
ಸತ್ಯ. ಆದ್ರೂ ಸ್ವಲ್ಪ ನೀವು ಒಂದ್ಸರಿ ಟೆಸ್ಟ್ ಮಾಡಿಸ್ಕೊಳ್ರಿ. ಅದು ಈ ಸುಲಭ ಅಲ್ಲ ಊರಾಗ,
ಹ್ಞೂ ರೀ,
ಹ್ಮ್ ಹ್ಮ್ ಹ್ಮ್
ಅದೇನು ಹೋಗಿ ಒಂದು ಟೆಸ್ಟ್ ಮಾಡ್ಕೊಂಡ್ರೆ
ಹಾಂ ಮಾಡಿಸ್ಕೊಂತೀನಿ.
ಹ್ಮ್ ಒಂದ್ ಹ್ಮ್
ಹೇಳ್ಬಿಡ್ತಾರೆ ಅದನ್ನ.
ಆಯ್ತು ಸರಿ.
ಆದ್ರೂ ನೀವು ಹಿರಿಯರು, ಯಾಕಂದ್ರೆ 65 ವರ್ಷಗಳಾಗಿರೋದ್ರಿಂದ
ಹ್ಮ್ ವರ್ಷ ಮೇಲೆ ಹೆಚ್ಚಿಗೆ.
ಹಾಂ
ದಯವಿಟ್ಟು ತಾವು ಅಷ್ಟು ನಿಷ್ಕಾಳಜಿನೂ ಬೇಡ.
ಈ ಕೇರ್ಲೆಸ್ ಮಾಡಬಾರ್ದ್ರಿ.
ಹಾಂ ಹಾಂ
ನೀವು ಎವ್ರಿ 3 ತಿಂಗಳಿಗೊಮ್ಮೆ ಆದ್ರೂ ಕೂಡ ನಿಮ್ಮ ಶುಗರ್ ಲೆವೆಲ್ ಸ್ವಲ್ಪ ಟೆಸ್ಟ್ ಮಾಡ್ತಾರೆ, ಒಳ್ಳೇದು
ಸರಿ ಸರಿ,
ಈ
ಆರೋಗ್ಯಕ್ಕೆ.
ಮಾಡಿಸ್ಕೊಂತೀನಿ.
ರೈತರಾದ್ಮೇಲೆ ಅದು ಸ್ವಲ್ಪ ಕಡಿಮೆ ಆಗೈತೆ ಅಂದಂಗಾತ.
ಹ್ಞೂ, ಕಡಿಮೆ ಆಗೈತೆ ರೀ.
ನೋಡ್ರಿ ಎಷ್ಟು ಲಾಭ ಐತೆ. ಈಗ ನಾವ್ ಏನ್ ಮಾಡ್ತೀವಿ ಅಂತಂದ್ರ ಈಗ ಸಿಟಿ ಜೀವನಕ್ಕೆ ಹೊಂಟ್ಬಿಟ್ಟೈತಿ ಮಂದಿ.
ಹೌದು ರೀ.
ಅಂತವ್ರಿಗೆ ಏನ್ ಹೇಳ್ತೀರ ಅಂತ?
ಅಂಥವ್ರಿಗೆ ಏನು ಹೇಳ್ಬೇಕು ರೀ
ಈಗ ಎಲ್ಲರೂ ಏನಂತಾರಂದ್ರ ನನ್ನ ಮಗ ಓದ್ಬೇಕು, ಫಾರಿನ್ಗೆ ಲಂಡನ್ಗೆ ಹೋಗ್ಬೇಕಂತಾರ. ಮತ್ತೆ ಇಲ್ಲಿ ತಂದೆ ತಾಯಿ ನೋಡ್ಕೊನಾರ ಯಾರ?
ಅದ್ರ ಬಗ್ಗೆ? ಏನು ಹೇಳ್ರಿ, ಅವ್ರವ್ರ ವೈಯಕ್ತಿಕ ವಿಚಾರವು.
ಅಲ್ಲ ಅಲ್ಲ, ನನಗ ಅವ್ರದ್ದು ವೈಯಕ್ತಿಕ ವಿಚಾರ ಇರ್ಲಿ,
ಹೌದು ಅಲ್ಲ, ಈಗ ತಾವು ಇರ್ಲಿ ಎಲ್ಲ ಹೇಳ್ತೀನಿ.
ಹಾಂ
ಅಂತವ್ರಿಗೆ ನೀವೇನ್ ಹೇಳ್ತೀರ ಅಂತ ನನಗ.
ಈಗ ನೀವೇನಂತೀರಿ ನೋಡ್ರಿ, ಈಗ ನೀವು ಕೃಷಿಯಲ್ಲಿ ತೋಡ್ಕೊಂಡಿರಿ, ತೋಡ್ಕೊಂಡು ನಿಮ್ ಚಿಕ್ಕ ಮಗನ್ನ ಇದರ ಕೆಲಸಕ್ಕೆ ಹಚ್ಚಿರಿ.
ಹಾಂ
ಹ್ಮ್
ಹ್ಞೂ ರೀ.
ಈಗ ನೀವು ಮೊದಲಿದ್ದನು ವ್ಯಾಪಾರಸ್ಥ ಮನೋಭಾವದವರು, ಇದು ಇಲ್ಲ ಇನ್ನೊಂದು ಇದ್ರಾಗ ವ್ಯಾಪಾರ ಮಾಡಿ ಗಳಿಸೋರು ನೀವು.
ಹೌದು ರೀ ಹೌದು ರೀ
ಆದ್ರೆ ನಿಮ್ಗೆ ನಿಮ್ ಮಗನ ತಗೊಂಬಂದಿರಿ ಇವತ್ತು ಹೊಲ್ದಾಗ ಕೆಲಸ ಹಚ್ಚಿರತ್ಗ.
ಹೌದು ರೀ.
ಅಂದ್ರೆ ಇದಕ್ಕ ಏನಂತೀರಿ ನೀವು? ಅಲ್ಲಿ ಯಾಕೆ ಕಳಿಸ್ಲಿಲ್ಲ, ಇಲ್ಲಿ ಯಾಕೆ ಕರ್ಕೊಂಬಂದ್ರಿ?
ಈ ಭೂಮಿಗೆ ಆಸಕ್ತಿ ಇತ್ತು ರೀ.
ಹಾ
ಅವನಿಗೂ ಸ್ವಲ್ಪ ಆಸಕ್ತಿ ಐತೆ.
ಹಾ
ಮುಂದಾದ್ರೂ ಅವನೇ ಮಾಡ್ಕೊಂಡು ಹೋಗೋದು.
ಹಾ ಒಳ್ಳೇದು,
ನಮ್ಮ ಕೈಲಾದಷ್ಟು ನಾವು ಮಾಡೋವನು.
ಆಯ್ತು, ಒಳ್ಳೇದು,
ಮುಂದೆ ಅವರಿಗೆ ಬಿಡು, ಅವನಿಗೂ ನಾಲೆಜ್ ಬರ್ತದೆ.
ಹೌದು,
ಅವ್ನು ಮುಂದಾದ್ರೂ ಇದನ್ನೇ ಮಾಡ್ಕೊಂಡು ಹೋಗೋವನು.
ಆಗ್ಲಿ, ಸಂತೋಷ,
ಹ್ಮ್
ಯಾಕಂದ್ರೆ ಮುಂದೆ ಬಾಸ್ ಆಗೋನೇ ಅವನು.
ಹ್ಮ್
ಕರೆಕ್ಟ್.
ಏನಿಲ್ರಿ ಅವ ಬೇರೆ ಬೇರೆ ವ್ಯಾಪಾರ ಹಚ್ಚಿ ಕೊಡ್ತೀನಿ ಅಂತ ಹೇಳಿದೀನಿ, ಒಲ್ಲೆ ಅಂತಂದು. ನನಗೆ ಭೂಮಿ ಬೇಕು.
ಹ್ಮ್ ಹ್ಮ್
ನಾನೇನಂದೆ, ಅದ್ರದ್ದು ಏನು ಗೊತ್ತಿಲ್ಲ, ಜೀರೋ.
ಹ್ಮ್ ಹ್ಮ್
ಹೆಂಗಪ್ಪ ಅಂತಂದೆ, ಮಾಡಮಂತಂದ್ರು.
ಹ್ಮ್
ಅದೇ ಧೈರ್ಯದಿಂದ ಮಾಡ್ಕೊಂತ ಹೊಂಟೀನಿ.
ಹ್ಮ್
ಫಸ್ಟ್ ಹೇಳಿದ್ದೆ ಅವನು ಹೊಲದ್ದು.
ಹ್ಮ್
ಈಗ ಅವನು ಬರ್ತಾನೆ, ನಾ ಇಬ್ಬರು ಕೂಡಿ ಮಾಡ್ಕೊಂಡು ಹೊಂಟೀವಿ.
ಇಬ್ರು ತಂದೆ ಮಗ ಮಾಡಾಕತ್ತೀರಿ ಈಗ.
ಹಾಂ, ತಂದೆ ಮಗ ಮಾಡೋದು.
ಏನ್ ಓದ್ಯಾರ್ರಿ ಅವ್ರು?